Udayavani YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ ಅನ್ನು ಒತ್ತಿರಿ.
ವಿದ್ಯುತ್ ಸಮಸ್ಯೆಯಿಂದ ತೋಟಕ್ಕೆ ನೀರು ಹಾಯಿಸಲು ಒದ್ದಾಡುವ ರೈತರಿಗೆ ಇಲ್ಲೊಂದು ಸಿಹಿ ಸುದ್ದಿ ಇದೆ. Beltangady ತಾಲೂಕಿನ ಕೊಕ್ಕಡ ಗ್ರಾಮದ ತೋಟವೊಂದರಲ್ಲಿ ಕರೆಂಟೇ ಇಲ್ಲದಿದ್ರೂ ತೋಟಕ್ಕೆ ಸರಾಗವಾಗಿ ನೀರು ಹಾಯಿಸುವ ತಂತ್ರಜ್ಞಾನವೊಂದನ್ನು ಆವಿಷ್ಕರಿಸಲಾಗಿದೆ. ಕೊಕ್ಕಡದ ಅಗರ್ತ ಮನೆಯ ಬಾಳಪ್ಪ ಗೌಡರೇ ಈ ತಂತ್ರಜ್ಞಾನದ ಜನಕ. ತೋಟದ ಸನಿಹದ ತೋಡಿನ ನೀರನ್ನು ತುಸು ಎತ್ತರದಲ್ಲಿರುವ ತಮ್ಮ ತೋಟಕ್ಕೆ ಹಾಯುವಂತೆ ಮಾಡಿದ್ದಾರೆ ಈ ಬಾಳಪ್ಪ ಗೌಡ. ಅದಕ್ಕಾಗಿ ಇವರು ಬಳಸಿರೋದು ನಾವು ನಿರುಪಯುಕ್ತ ಎಂದೇ ಎಸೆಯುವ ವಸ್ತುಗಳನ್ನೇ ಅನ್ನೋದು ಗಮನಿಸಬೇಕಾದ ವಿಷಯ. ಅತ್ಯಂತ ಸರಳವಾಗಿ ಈ ಆವಿಷ್ಕಾರ ವಿಜ್ಞಾನದ ಸರಳ ಯಂತ್ರ ಮಾದರಿಯಿಂದ ಪ್ರೇರೇಪಿತ. ಪ್ಲಾಸ್ಟಿಕ್ ಬುಟ್ಟಿಗಳಿಂದ ತಯಾರಿಸಿದ ಫ್ಯಾನ್ ನೀರಿನ ಶಕ್ತಿಗೆ ಚಲಿಸುವಂತೆ ಮಾಡಿ ಅದಕ್ಕೆ ಜೋಡಿಸಿರುವ ಬೆಲ್ಟ್ ನೀರೆತ್ತುವಂತೆ ಈ ವಿನ್ಯಾಸವಿದೆ.
ಒಂದು ಫ್ಯಾನ್ ಮಾಡಿದ್ದೇವೆ, ಆರು ರೆಕ್ಕೆಯ ಒಂದು ಫ್ಯಾನ್ ಮಾಡಿದ್ದೇವೆ. ಅದು ಆ ನೀರು ಬೀಳುವ ಜಾಗಕ್ಕೆ ಅದನ್ನು ಒಡ್ಡುವುದು. ಅದು ಆ ನೀರಿನ ಒತ್ತಡ ತೂಕಕ್ಕೆ ಅದು ಕೆಳಗೆ ಹೋಗ್ತದೆ. ಕೆಳಗೆ ಹೋಗುವ ತಕ್ಷಣ ಈ ಮೇಲಿದ್ದ ರೆಕ್ಕೆ ಅದಕ್ಕೆ ಬಂದು ಅಲ್ಲಿಗೆ ನಿಲ್ಲಿ, ಅದಕ್ಕೆ ನೀರು ಬಿದ್ದಾಗ ಅದು ಕೆಳಗೆ ಹೋಗಿ ಅದು ಮತ್ತೆ ಅದು ತಿರುಗ್ತದೆ. ಆ ತಿರುಗುವಾಗ ಅದಕ್ಕೆ ಇನ್ನೊಂದು ಭಾಗಕ್ಕೆ ಒಂದು ರಿಮ್ಮನ್ನು ಜೋಡಿಸಿದ್ದೇನೆ. ಆ ರಿಮ್ ಅದು ಮೇಲ್ಗಡೆಗೆ ಒಂದು ಕಂಗಿ, ಅದು ಒಂದು ಆಧಾರದಲ್ಲಿ ಮೇಲ್ಗಡೆ ಇನ್ನೊಂದು ಚಕ್ರ ಉಂಟು. ಅದಕ್ಕೆ ಮಧ್ಯೆ ಹಗ್ಗದಿಂದ ಇದು ಬೆಲ್ಟ್ ಮಾಡಿದ್ದೇನೆ. ಖಾಲಿ ಒಂದು ಹಗ್ಗ ಮಾತ್ರ, ಹಗ್ಗದಿಂದ ಬೆಲ್ಟ್ ಮಾಡಿ ಆ ಬೆಲ್ಟಿಗೆ ರಬ್ಬರ್ ಟಾಪಿಂಗ್ ಮಾಡುವ 12 ಚಿಪ್ಪಿ ಕಟ್ಟಿದ್ದೇನೆ. ಅದು ತಿರುಗುವಾಗ ನೀರಿನ ಕೆಳಗಿನ ಇದು ಪುಳ್ಳಿ ಕೆಳಗಿನ ಬರುವಾಗ ನೀರನ್ನು ಅದು ಹಿಡ್ಕೊಂಡು ಮೇಲೆ ಹೋಗಿ ಮಗುಚಿ ಹಾಕಿ ಖಾಲಿ ಬರ್ತದೆ. ವಾಪಸ್ ಮೇಲೆ ಅದು ನೀರಿನ ಮಟ್ಟಕ್ಕೆ ಬರುವಾಗ ಅದರಲ್ಲಿ ನೀರು ಭರ್ತಿ ಆಗ್ತದೆ. ಭರ್ತಿಯಾಗಿ ಅದು ಮೇಲೆ ಹೋಗ್ತದೆ. ಮೇಲೆ ಹೋಗಿ ವಾಪಸ್ ಅಲ್ಲಿ ನೀರನ್ನು ಅನ್ಲೋಡ್ ಮಾಡಿ ಅದು ಕೆಳಗೆ ಬರ್ತದೆ. ಕೆಳಗೆ ಬಂದು ಹೀಗೆ ಅದು ಅದರ ಕೆಲಸ ಮಾಡ್ತದೆ. ಆ ನೀರನ್ನು ನಾವು ಪೈಪಿನ ಮುಖಾಂತರ ನಮ್ಮ ತೋಟಕ್ಕೆ ಕೊಂಡೋಗಿ ಅಲ್ಲಿ ಟ್ಯಾಂಕಿಗೆ ತುಂಬಿಸಿ ಅಲ್ಲಿಂದ ಡ್ರಿಪ್ ತೋಟಕ್ಕೆ ಡ್ರಿಪ್ ಮಾಡ್ತೇವೆ.
ಈ ಪ್ರಾಕೃತಿಕ ನೀರಾವರಿ ಯೋಜನೆಗೆ ಕೇವಲ 1-2 ಸಾವಿರ ಮಾತ್ರ ಖರ್ಚಾಗಿದೆ ಅನ್ನುತ್ತಾರೆ ಬಾಳಪ್ಪಗೌಡ. ಇದಲ್ಲದೆ ನಿರುಪಯುಕ್ತ ವಸ್ತುಗಳನ್ನೇ ಬಳಸಿ ಕಡಿಮೆ ವೆಚ್ಚದ ತೂಗು ಸೇತುವೆಯನ್ನು ನಿರ್ಮಿಸಿದ ಖ್ಯಾತಿ ಇವರಿಗಿದೆ.
ತೋಡಿನ ಅತ್ಲಾಗ ಇತ್ಲಾಗ ಜಾಗ ಇರುವುದರಿಂದ ಮಳೆಗಾಲದಲ್ಲಿ ದಾಟಲಿಕ್ಕೆ ಕಷ್ಟ ಆಗುವುದರಿಂದ ನಾನೊಂದು ಸಿಂಪಲ್ ಒಂದು ಖಾಲಿ 60 ಫೀಟ್ ಉದ್ದದ ಸೇತುವೆಯನ್ನು ಖಾಲಿ 6,000ದಿಂದ ಮಾಡಿದ್ದೇನೆ. 6,000ದಿಂದ ಮಾಡಿ ಅದಕ್ಕೆ ಒಂದು 10 ವರ್ಷ ಗ್ಯಾರಂಟಿ ಉಂಟು. ಈ 10 ವರ್ಷಕ್ಕೆ ಏನಾಗುದಿಲ್ಲ. ಇನ್ನು ಬೇಕಾದರೆ ಯಾರಾದರೂ ಆರ್ಡರ್ ಕೊಟ್ಟರೆ ಒಂದು 10,000ಕ್ಕೆ 1 ಫೀಟು ಅಗಲದ ಇದು ನಡೆಯುವ ದಾರಿಯನ್ನು ಮಾಡಿ 10,000ಕ್ಕೆ ಮಾಡಿಕೊಡುವ ಅಷ್ಟು ನನಗೆ ಕೆಪಾಸಿಟಿ ಉಂಟು.
ಇದರ ಜೊತೆಯಲ್ಲಿಯೇ ಕೃಷಿಗೆ ತೊಂದರೆ ಕೊಡುವ ಮಂಗಗಳನ್ನು ಓಡಿಸಲು ವಿಶೇಷ ಕೋವಿಯೊಂದನ್ನು ಆವಿಷ್ಕರಿಸಿದ್ದಾರೆ ಇವರು.
ಮತ್ತೊಂದು, ನಮ್ಮಲ್ಲಿ ತುಂಬ ಮಂಗಗಳಿವೆ. ಮಂಗಗಳಿಂದ ಅಂದರೆ ನಮ್ಮ ಬೊಂಡ ಎಲ್ಲ ಮಂಗಗಳು ಲಗಾಡಿ ಮಾಡ್ತವೆ. ಅದಕ್ಕೆ ಬೇಕಾಗಿ ಒಂದು ಕೋವಿ ಮಾಡಿ ಮಂಗಗಳ ಮೇಲೆ ಕಲ್ಲಿನ ಸುರಿಮಳೆ. ಅದು ಒಂದು ಎರಡು ಕಲ್ಲಾದರೂ ಒಂದು ಅದಕ್ಕೆ ಒಂದು 50 ಸಣ್ಣ ಸಣ್ಣ ಕಲ್ಲು ಹಾಕ್ತವೆ. ಕಡಲೆ ಅಷ್ಟು ದೊಡ್ಡ 50 ಕಲ್ಲು ಕಲ್ಲ, ಗ್ರಾನೈಟ್ ಹೊಯ್ಗೆ ಕಲ್ಲು ಹಾಕಿ ಅದು ಒಮ್ಮೆ ಸಿಡಿಯುವಾಗ ಮಂಗಕ್ಕೆ ಒಂದೆರಡರ ಸಿಗ್ತದೆ. ಮತ್ತೆ ಅದನ್ನು ಆ ಕಡೆ ಮಂಗ ಬರುವುದಿಲ್ಲ.
ಹೀಗೆ ತಮ್ಮ ಕೈಗೆ ಸಿಕ್ಕಿದ ವಸ್ತುಗಳಿಂದಲೇ ಏನಾದರೊಂದು ಆವಿಷ್ಕಾರ ಮಾಡುವ ಬಾಳಪ್ಪ ಗೌಡರ ಸಂಶೋಧನಾ ಪ್ರವೃತ್ತಿ ಯುವಕರಿಗೂ ಮಾದರಿ. ಮತ್ತಷ್ಟು ಸ್ಥಳೀಯ ಪ್ರತಿಭೆಗಳಿಗೆ ಇವರ ಸಾಧನೆ ಸ್ಫೂರ್ತಿಯಾಗಲಿ ಎಂಬ ಹಾರೈಕೆ ನಮ್ಮದು.